ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಒಂದು ಹುಂಡೈ ಅವ್ರದ್ದು ಇಯನ್ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದೊಂದು 2012 ಮಾಡಲಾಗಿರುತ್ತೆ. ಈ ಗಾಡಿದು ಪೂರ್ತಿ ಡೀಟೇಲ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಆಗ್ತಿರುತ್ತೆ. ನಿಮಗೆ ಡೀಟೇಲ್ಸ್ ಏನಾದರೂ ಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಸಂಪರ್ಕಿಸಿ ಅಂತೇಳಿ ಟೈಟಲ್ ಅಲ್ಲಿ ನಂಬರ್ ಹಾಕಿರ್ತೀವಿ ನಮ್ಮ ಯೂಟ್ಯೂಬ್ ಚಾನಲ್. ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಿದ್ರೆ ಆಲ್ಮೋಸ್ಟ್ ನಾವು ಬಿಸಿ ಇರ್ತೀವಿ, ಹಂಗೆ ತುಂಬಾ ಕಾಲ್ಸ್ ಬರ್ತಾ ಇರ್ತವೆ, ರಿಸೀವ್ ಮಾಡೋಕ್ಕಾಗೋದಿಲ್ಲ, ಮತ್ತೆ ಬೇಜಾರಾಗೋದು ಬೇಡ ಅಂತ ಹೇಳಿ ಮುಂಚೆಲ್ಲ ಹೇಳ್ತಿದ್ದೀನಿ. ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ನಾವೇ ಆದ್ರೂ ಕಾಲ್ ಮಾಡ್ತೀವಿ, ಇಲ್ಲ ಆದಷ್ಟು ರಿಪ್ಲೈನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರು ಇದೇ ನಂಬರ್ಗೆ ನಿಮ್ಮ ಗಾಡಿಗಳ ವಾಟ್ಸಪ್ ಅಲ್ಲಿ ಸೆಂಡ್ ಮಾಡಿದ್ರೆ, ಫೋಟೋಸ್ ಒಂದು ಐದಾರು ಫೋಟೋ ಚೆನ್ನಾಗಿರೋವು ಸೆಂಡ್ ಮಾಡಿದ್ರೆ ನಾವೇ ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನ ನಮ್ಮ ಅಂದ್ರೆ ಈಗ ನಮ್ಮ ಹಿಂದೆ ಇರೋಂಥ ಒಂದು ಹುಂಡೈ ಅವ್ರದ್ದು ಇಯನ್ ಕಾರ್ ಸೇಲ್ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ, ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ನೋಡಿ ವೀಕ್ಷಕರೇ, ಇವಾಗ ಏನ್ ನೋಡ್ತಿದ್ರಲ್ಲ, ಇದು ಹುಂಡೈ ಅವ್ರದ್ದು ಇಯನ್ ಕಾರು. ನಂಬರ್ ನೋಡ್ಕೊಂಬಿಡಿ, K 19 MC 3631. Hyundai ಅವ್ರದ್ದು ಇಯನ್ ಕಾರ್ ಅಂತ ಹೇಳಿದ್ದು ನೋಡ್ಕೊಳ್ಳಿ. ಇದು 2012 ಮಾಡಲಾಗಿರುತ್ತೆ ವೀಕ್ಷಕರೇ. ಈಗ ಪ್ರೆಸೆಂಟು ಮೂರನೇ ಓನರ್ ಅಲ್ಲಿ ಇದೆ, ಥರ್ಡ್ ಓನರ್ ಅಲ್ಲಿ ಇದೆ ಗಾಡಿ. ಈ ಗಾಡಿ ಕಿಲೋಮೀಟರ್ ಬಂದ್ಬಿಟ್ಟು 87, 88,000 ಲೆಕ್ಕಾಚಾರ ಕೂಡಿದೆ ವೀಕ್ಷಕರೇ. ಪೆಟ್ರೋಲ್ ಗಾಡಿ, ಓನ್ಲಿ ಪೆಟ್ರೋಲ್ ಗಾಡಿ ಇರುತ್ತೆ. ನೀವು ಸುತ್ತ ಬಾಡಿ ಒಂದ್ಸಲ ನೋಡ್ಬೋದು, ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ, ಯಾವುದೇ ತರದ ರಿಪ್ಲೇಸ್ಮೆಂಟ್ ಇಲ್ಲ. ಇಲ್ಲೊಂದ್ ಸ್ವಲ್ಪ ಬಂಪರಿಗೆ ಮಾತ್ರ ಸ್ವಲ್ಪ ಟಚ್ ಅಪ್ ಇದೆ ಅಷ್ಟೇ, ಬಟ್ ರೀಪೇಂಟು ಆ ಥರ ಯಾವ್ದು ಆಗಿಲ್ಲ. ನೋಡಿ, ಲೆಫ್ಟ್ ಸೈಡ್ ಅಲ್ಲಿ, ರೈಟ್ ಸೈಡ್ ಅಲ್ಲಿ, ಡ್ರೈವರ್ ಸೈಡ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಕ್ಲಿಯರ್ ಕಾಣಿಸ್ತಿದೆ. ಎಲ್ಲಿ ಡೆಂಟು ಸ್ಕ್ರಾಚು ಆ ಥರ ಏನಿಲ್ಲ ಗಾಡಿದು. ಟೈರ್ ಪರ್ಸೆಂಟೇಜ್ ಫ್ರಂಟ್ ಅಲ್ಲಿ ನೋಡೋದಾದ್ರೆ ಆಲ್ಮೋಸ್ಟ್ ಚೆನ್ನಾಗಿದೆ ವೀಕ್ಷಕರೇ, ಚೆನ್ನಾಗಿದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿರ್ಬೋದು, ಆಲ್ಮೋಸ್ಟ್ ಚೆನ್ನಾಗಿದೆ. ಇದು ರೈಟ್ ಸೈಡ್ ವ್ಯೂ ಆಗಿರುತ್ತೆ ವೀಕ್ಷಕರೇ. ನೋಡಿ, ಈಗ ಹಿಂದ್ಗಡೆ ಟೈರ್ ನೋಡೋದಾದ್ರೆ ಹಿಂದ್ಗಡೆ ಟೈರಲ್ಲಿ ಒಂದು 30ರಿಂದ 40% ಬಟನ್ಸ್ ಇರ್ಬೋದು ಅನ್ಸುತ್ತೆ ಅಷ್ಟೇ. ಇದು ರೈಟ್ ಸೈಡ್ ವ್ಯೂ ಆಗಿರುತ್ತೆ. ಇನ್ನ ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಹುಂಡೈ ಅವ್ರದ್ದು ಎರಾ ಪ್ಲಸ್ ಅಂತೇಳಿ ಕಾಣಿಸ್ತಿರ್ಬೋದು ನಿಮಗೆ. ಇದು ಬ್ಯಾಕ್ ಸೈಡ್ ವ್ಯೂ ಆಗಿರುತ್ತೆ ವೀಕ್ಷಕರೇ. ಇನ್ನು ಟಾಪ್ ನೋಡೋದಾದ್ರೆ ನೋಡಿ ಬಿಡಿ, ಎಲ್ಲಿ ಡೆಂಟು ಸ್ಕ್ರಾಚ್ಗಳು, ಟಿಂಕರ್ ಕೆಲಸ ಆ ಥರ ಯಾವುದು ಇಲ್ಲ. ಇನ್ನು ಲೆಫ್ಟ್ ಸೈಡ್ ನೋಡೋದಾದ್ರೆ ವೀಕ್ಷಕರೇ ನೋಡಿ, ಪ್ಯೂರ್ ಪೆಟ್ರೋಲ್ ಆಗಿರುತ್ತೆ ಗಾಡಿ, ಹುಂಡೈ ಅವ್ರದ್ದು ಇಯನ್ ಕಾರು. ಈ ತರ ಲೆಫ್ಟ್ ಸೈಡ್ ಶೇಪ್ ಇದೆ. ಇನ್ನು ಲೆಫ್ಟ್ ಸೈಡ್ ಅಲ್ಲಿ ಇಂಟೀರಿಯರ್ಸ್ ನೋಡೋದಾದ್ರೆ ನೋಡಿ, ಇದು ಡ್ಯಾಶ್ ಬೋರ್ಡ್ ಆಗಿರುತ್ತೆ. ಒಂದು ಸಣ್ಣ ಮ್ಯೂಸಿಕ್ ಸಿಸ್ಟಮ್ ಇದೆ, ಒಂದು ಬ್ಲೂಟೂತ್ ಇರೋಂಥದ್ದು. ನಾ ಡ್ಯಾಶ್ ಬೋರ್ಡು, ನಾ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ ವೀಕ್ಷಕರೇ. ಸೀಟ್ ಕವರ್ಸ್ ಬಗ್ಗೆ ಏನು ಮಾತಾಡೋಂಗಿಲ್ಲ. AC run ಆಗ್ತಿದೆ, ಬಟ್ ಗ್ಯಾಸ್ ಖಾಲಿಯಾಗಿದೆ. ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ. ಲೆಫ್ಟ್ ಸೈಡ್ ಇನ್ನೇನು ಅಲ್ಲ, ಹಿಂದ್ಗಡೆ ಬ್ಯಾಕ್ ಸೈಡ್ ಅಂತವು ಮ್ಯಾನ್ಯಲ್ ಬರುತ್ತೆ ವೀಕ್ಷಕರೇ. ಮ್ಯಾನ್ಯಲ್ ವಿಂಡೋ ಬರುತ್ತೆ. ಬ್ಯಾಕ್ ಸೈಡ್ ಸೀಟ್ ನೋಡ್ಬೋದು, ಚೆನ್ನಾಗಿದ್ದಾವೆ. ಎಲ್ಲಿ ಡೆಂಟು ಸ್ಕ್ರಾಚು ಆ ಥರ ಏನು ಇಲ್ಲ ಜಾಸ್ತಿ. ಚೆನ್ನಾಗಿದೆ ಗಾಡಿ. ನಾನು ಇವಾಗ ಜಸ್ಟ್ ಒಂದು 150 ಕಿಲೋಮೀಟರ್ ಡ್ರೈವ್ ಮಾಡಿದೆ ಇದೇ ಗಾಡೀಲಿ. ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಬಂದಿಲ್ಲ. ಇಲ್ಲೊಂದು ಸ್ವಲ್ಪ ಗ್ಲಾಸ್ ಮಾತ್ರ ಸೀಳಿದೆ. ಅದು ನಿಮಗೆ ಕಾಣಿಸುತ್ತಿಲ್ಲ, ಗೊತ್ತಾಗ್ತಿಲ್ಲ, ಕಾಣಿಸ್ತಿದೆ ನೋಡಿ. ಇಲ್ಲೊಂದು ಕಲ್ಲು ಬಿದ್ದುಬಿಟ್ಟು ಸ್ವಲ್ಪ ಇಲ್ಲಿಂದ ಇಲ್ಲಿವರೆಗೂ ಹಿಂಗೆ ಸೀಳಿದೆ. ಅದು ಬಿಟ್ರೆ ಇನ್ನಂತ ಏನಿಲ್ಲ. ಹಳೆ ಗಾಡಿ, ಸ್ವಲ್ಪ ಸಣ್ಣ ಪುಟ್ಟ ಖರ್ಚು ಇದ್ದೇ ಇರ್ತವೆ ವೀಕ್ಷಕರೇ. ಪೂರ್ತಿ A to Z ಚೆನ್ನಾಗಿದೆ ಅಂತ ಹೇಳಕ್ ಬರಲ್ಲ. ಹಳೆ ಗಾಡಿ ಇರೋದನ್ನು ಸಣ್ಣ ಪುಟ್ಟ ಖರ್ಚು ಇದ್ದೇ ಇರ್ತವೆ. ತಗೊಂಡವ್ರಿಗೆ ಆಲ್ಮೋಸ್ಟ್ ಒಂದು 5ರಿಂದ 10 ಸಾವಿರ ಒಳಗಡೆ ಖರ್ಚಿರುತ್ತೆ ವೀಕ್ಷಕರೇ. ಯಾವುದೇ ಗಾಡಿ ಸೆಕೆಂಡ್ಸ್ ಗಾಡಿ ತಗೊಂಡ್ರು ಖರ್ಚಿದ್ದೇ ಇರುತ್ತೆ. ನಾ ಕಿಲೋಮೀಟರ್ ನಿಮ್ಗೆ ತೋರಿಸ್ಬಿಡ್ತೀನಿ. ನೋಡಿ ವೀಕ್ಷಕರೇ, ಈಗ ಪ್ರೆಸೆಂಟ್ 86 ಹತ್ತತ್ರ 90, 87,000 ಓಡಿದೆ ವೀಕ್ಷಕರೇ ಗಾಡಿ. 87,000 ರನ್ ಆಗಿದೆ. ಸೀಟೆಲ್ಲ ಓಕೆ ಇದಾವೆ. ಇನ್ನು ಏನಿದ್ರು ಇಂಜಿನ್ ಇಂಜಿನ್ ರೂಮ್ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಗಾಡಿ ಸ್ಟಾರ್ಟ್ ಮಾಡ್ತೀನಿ ನೋಡಿ ವೀಕ್ಷಕರೇ. ಗಾಡಿ ಸ್ಟಾರ್ಟ್ ಆಗಿದೆ. ಇಂಜಿನ್ ರೂಮ್ ನೋಡೋಣ. ನೋಡಿ ವೀಕ್ಷಕರೇ, ಇದು ಇಂಜಿನ್ ಸೌಂಡ್ ಆಗಿರುತ್ತೆ. ಸ್ವಲ್ಪ ಕೇಳಿಸ್ಕೊಂಬಿಡಿ. ಎಲ್ಲಿ ಆಕ್ಸಿಡೆಂಟು, ಟಚಪ್ಪು ಆ ಥರ ಏನಿಲ್ಲ ವೀಕ್ಷಕರೇ. ಸ್ವಲ್ಪ ನೋಡ್ಕೊಂಬಿಡಿ. ನೋಡಿ, ಇದಿಷ್ಟು ಇಂಜಿನ್ ರೂಮ್ ಬಗ್ಗೆ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ.
ನೋಡಿ, ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ದು ವಾಟ್ಸಪ್ ನಂಬರ್ ಈ ವಿಡಿಯೋ ಕೆಳಗಡೆ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಟೈಟಲ್ ಅಲ್ಲಿ ಹಾಕಿರ್ತೀವಿ. ನೀವು ವಾಟ್ಸಪ್ ಮಾಡಿ, ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ, ಮತ್ತೆ ಬೇಜಾರು ಮಾಡ್ಕೊಂಬೇಡಿ. ನೀವು ಮೆಸೇಜ್ ಹಾಕಿದ್ರೆ ವಾಟ್ಸಪ್ಪಲ್ಲಿ ನಾವೇ ನಿಮಗೆ ಆನ್ಸರ್ ಮಾಡ್ತೀವಿ. ಇನ್ನು ಇದು 2012 ಮಾಡಲು, ಥರ್ಡ್ ಓನರ್ ಆಗಿರೋದ್ರಿಂದ ಒಂದು 5ರಿಂದ 10 ಸಾವಿರ ಖರ್ಚಿದ್ದಿರುತ್ತೆ ವೀಕ್ಷಕರೇ. ಹಾಗಾಗಿ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ. FC 2027ರ ತನಕ ಇದೆ. 2027ರವರೆಗೂ FC ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ. ಬೇಕಾದ್ರೆ ಅದು ಮಾತಾಡ್ಕೊಂಡು ಡಿಸೈಡ್ ಮಾಡುವ ತಗೊಳ್ಳೋರಿಗೆ. ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ ವೀಕ್ಷಕರೇ. ಈ ಗಾಡಿ ರೇಟು ಫೈನಲ್ ಆಗಿ ನೀವು ನೋಡ್ತಿರೋದು ಗಾಡಿ ರೇಟು. ಈ ಗಾಡಿ ರೇಟ್ ಬಂದ್ಬಿಟ್ಟು ವೀಕ್ಷಕರೇ, ಬರೀ 1.5 ಲಕ್ಷ, 1,50,000 ಈ ಗಾಡಿ ಪ್ರೈಸ್ ಹೇಳ್ತಿರೋದು. ನೆಗೋಷಿಯಬಲ್ ಆಗುತ್ತೆ, ರೇಟ್ ಏನು ಫಿಕ್ಸ್ ಇರೋದಿಲ್ಲ. ಈ ಗಾಡಿ ಲೊಕೇಶನ್ ಚಿತ್ರದುರ್ಗ. ಚಿತ್ರದುರ್ಗ ಸಿಟಿಯಿಂದ ಒಂದು 20 ಕಿಲೋಮೀಟರ್ ಹಳ್ಳಿ ಬರುತ್ತೆ. ನೀವು ಚಿತ್ರದುರ್ಗ ಬಂದು ಫೋನ್ ಮಾಡಿದ್ರೆ ದೂರದಿಂದ ಬರೋಂಥವ್ರಿಗೆ ಆಲ್ಮೋಸ್ಟ್ ತರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅಕಸ್ಮಾತ್ ನಾವೇನಾದ್ರೂ ಇಲ್ಲ ಅಂದ್ರೆ ನೀವೇ ಡೈರೆಕ್ಟ್ ಆಗಿ ಗಾಡಿ ಇರೋ ಲೊಕೇಶನ್ಗೆ ಬರ್ಬೇಕಾಗುತ್ತೆ. ಬೇಕಾದ್ರೆ ಲೊಕೇಶನ್ ಕಳಿಸ್ತೀನಿ ನೋಡಿ. ಇದಿಷ್ಟು ಡೀಟೇಲ್ಸ್ ಇರುತ್ತೆ. ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ, ವಾಟ್ಸಪ್ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಿದ್ರೆ ಆಲ್ಮೋಸ್ಟ್ ಬಿಸಿ ಬರ್ಬೋದು, ಹಂಗಾಗಿ ಹೇಳ್ತಿದ್ದೀನಿ. 1.5 ಲಕ್ಷ ರೇಟ್ ಇರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಮೆಸೇಜ್ ಹಾಕಿ. ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ ವೀಕ್ಷಕರೇ. ಖರ್ಚು ಸೆಕೆಂಡ್ಸ್ ಆದ್ಮೇಲೆ ಇದ್ದೇ ಇರುತ್ತೆ. ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಮೆಸೇಜ್ ಹಾಕಿ. ಇದೇ ಥರ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ನೀವು ನಮ್ಮನ್ನ ಸಂಪರ್ಕಿಸಿದ್ರೆ ಒಳ್ಳೇದು ಅಂತ ಹೇಳ್ಬೋದು ವೀಕ್ಷಕರೇ. ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. Thank you.